ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just spices ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಹೀರೆಕಾಯಿ ಹಾಗೂ ಹರಿವೆ ಸೊಪ್ಪಿನ ಎರಡು ಸೂಪರ್ ಟೇಸ್ಟಿ ಕರಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇರೋದು. ಹೀರೆಕಾಯಿಯನ್ನು ತೊಳೆದು ಚೆನ್ನಾಗಿ ಹೆಚ್ಚಿಟ್ಟಿದ್ದೇನೆ. ಕೆಂಪು ಹರಿವೆಯನ್ನು ನಾನು ತಂದಿದ್ದೇನೆ. ಈಗ ಕೆಂಪು ಹರಿವೆಯನ್ನು ಹೆಚ್ಚಿಟ್ಟು ಈಗ ಚೆನ್ನಾಗಿ ಎರಡು ಮೂರು ನೀರಾದರೂ ಇದನ್ನು ತೊಳೆದು ತೆಗಿಬೇಕಾಗ್ತದೆ. ಯಾಕಂದರೆ ಇದರಲ್ಲಿ ಎರಡು ಮೂರು ಬಾರಿ ನೀರಿನಿಂದ ಈ ಥರ ತೊಳೆದಲ್ಲಿ ಇದರಲ್ಲಿರುವ ಮರಳು ಮಣ್ಣು ಇರ್ಬೋದು ಬೇರ್ಪಡಿಸ್ತದೆ. ಹೆಚ್ಚಿಟ್ಟ ಹೀರೆಕಾಯಿ ಹಾಗೂ ಹರಿವೆ ಸೊಪ್ಪನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಒಂದು ಕಪ್ನಷ್ಟು ನೀರು ಹಾಕಿ ಈಗ ಬೇಯಿಸ್ಕೊಂಡಿದ್ದೇನೆ. ತರಕಾರಿ ಚೆನ್ನಾಗಿ ಬೆಂದಿವೆ. ಈಗ ಇದಕ್ಕೊಂದು ಮಸಾಲೆ ಮಾಡುವ. ಮಸಾಲೆಗೆ ಖಾರಕ್ಕನುಸಾರವಾಗಿ ಒಣಮೆಣಸು, ಹುಳಿ, ಅರ್ಧ ತೆಂಗಿನಕಾಯಿ ತುರಿಯನ್ನು ಹಾಕಿ ಈಗ ಒಂದು ಮಸಾಲೆ ರುಬ್ತಾ ಇದ್ದೇನೆ. ನೋಡಿ, ಮಸಾಲೆ ಕೂಡ ರೆಡಿ ಆಯಿತು. ಇವಾಗ ಬೆಂದ ತರಕಾರಿಗೆ ಮಸಾಲೆಯನ್ನು ಹಾಕುವ. ಮಿಕ್ಸಿ ತೊಳೆದ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಳಿ. ಒಂದು ದೊಡ್ಡ ಈರುಳ್ಳಿಯನ್ನು ಹೆಚ್ಚಿ ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೇನೆ. ಕುದಿ ಬರುತ್ತಾ ಇದ್ದ ಹಾಗೆ ಒಂದು ಒಗ್ಗರಣೆ ಕೊಡುವ. ನೋಡಿ, ಈಗ ಕರಿ ರೆಡಿ ಆಯಿತು. ಇವಾಗ ಹೀರೆಕಾಯಿ ಸಿಪ್ಪೆಯ ಚಟ್ನಿ ಮಾಡುವ. ಹೀರೆಕಾಯಿ ಸಿಪ್ಪೆಯನ್ನು ನಾನೆಲ್ಲ ತೆಗೆದಿಟ್ಟಿದ್ದೆ. ಈಗ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪದಲ್ಲಿ ಈ ಸಿಪ್ಪೆಯನ್ನೆಲ್ಲ ಹುರಿದು ಇಡುವ. ಒಂದೆರಡು ನಿಮಿಷ ಇದು ಹುರಿದಾದ ಮೇಲೆ ಇದಕ್ಕೆ ಜೀರಿಗೆ ಜೀರಿಗೆ ಹಾಕಿ ಎರಡು ನಿಮಿಷ ಹುರಿದುಕೊಳ್ಳಿ. ಖಾರಕ್ಕನುಸಾರವಾಗಿ ಒಣಮೆಣಸು, ನಾನು ಘಾಟಿ ಮೆಣಸನ್ನು ಹಾಕ್ಕೊಂಡಿದ್ದೇನೆ. ನೋಡಿ, ಇಷ್ಟು ಸಿಪ್ಪೆಗೆ ನಾನೊಂದು ಎಂಟರಿಂದ ಹತ್ತರಷ್ಟು ಒಣಮೆಣಸನ್ನು ಹಾಕಿ ಫ್ರೈ ಮಾಡ್ತಾ ಇರೋದು. ನೀವು ನಿಮ್ಮ ಖಾರಕ್ಕನುಸಾರವಾಗಿ ಒಣಮೆಣಸನ್ನು ಹಾಕ್ಕೊಳ್ಳಿ. ಇವಾಗ ಅರ್ಧ ತೆಂಗಿನಕಾಯಿ ತುರಿಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಒಂದು ನಿಮಿಷದಷ್ಟು ಫ್ರೈ ಮಾಡಿಕೊಳ್ಳುವ.
ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಳುವ, ರುಚಿಗೆ ಬೇಕಾಗುವಷ್ಟು ಹುಳಿ ಹಾಕ್ಕೊಳ್ಳಿ. ಜೀರಿಗೆ ಹಾಕಿದ ನಂತರ ಕರಿಮೆಣಸನ್ನು ಕೂಡ ಹಾಕಬೇಕಾಗಿತ್ತು. ನಾನು ಇವಾಗ ಹಾಕ್ತಾ ಇದ್ದರೆ ನೀವು ಮೊದಲೇ ಹಾಕ್ಕೊಳ್ಳಿ. ಹುರಿದಿಟ್ಟ ಸಾಮಗ್ರಿಗಳು ಆರಿದ ನಂತರ ಸ್ವಲ್ಪ ಅರ್ಧ ಕಪ್ನಷ್ಟು ನೀರು ಹಾಕಿ ಈಗ ಇದನ್ನೆಲ್ಲ ಕಡಿದು ಚಟ್ನಿ ಥರ ಮಾಡಿ ಇಡುವ. ನೋಡಿ, ಗಂಜಿ ಊಟಕ್ಕೆ ಚೆನ್ನಾಗಿ ಸರಿ ಹೊಂದುವ ಸರಿಸಾಟಿಯಾದ ಚಟ್ನಿ ಈಗ ರೆಡಿಯಾಗಿದೆ. ಫ್ರೆಂಡ್ಸ್, ಇದರಿಂದಲೇ ಕೂಡ ನಾವು ರಸಂ ಥರ ಸಾರು ಕೂಡ ನಾವು ಮಾಡ್ಕೊಳ್ಬಹುದು. ಸ್ವಲ್ಪ ಚಟ್ನಿ ತೆಗೆದು ನಮಗೆ ಎಷ್ಟು ಬೇಕೋ ಅಷ್ಟೇ ಅದಕ್ಕೆ ನೀರು ಹಾಕಿ ಹದ ತೆಳು ಈ ಥರ ಮಾಡಿಕೊಂಡು ಚೆನ್ನಾಗಿ ಕುದಿಸಿ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಬೇಕು. ಹಾಗೂ ಇದಕ್ಕೆ ಸಖತ್ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಈ ರಸಂ ಸಾರು ರೆಡಿ. ಫ್ರೆಂಡ್ಸ್, ಹೆಚ್ಚಿನ ಇನ್ನು ಹೊಸ ರೆಸಿಪಿಗೋಸ್ಕರ not just spices ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯದಿರಿ. ವಂದನೆಗಳು.